Hi guys, welcome to my channel Complicated Kutumba.
ಇನ್ನೊಂದ್ಸಲ.
Complicated Kutumba. ಸಿಂಪಲಾಗಿ welcome ಮಾಡ್ತಾಯಿದ್ದೀನಿ. ನನಗೆ ಏನು ಹೇಳಬೇಕು ಏನು ಹೇಳಬೇಕೆಲ್ಲ ಗೊತ್ತಿಲ್ಲ. ಫಸ್ಟ್ ಟೈಮ್ ಒಂದು ವ್ಲಾಗಿಂಗ್ ಚಾನಲ್ ಓಪನ್ ಮಾಡಬೇಕು ಅಂತ ಅನ್ನಿಸ್ತು. ಅದು ಏನದ್ರ ಬಗ್ಗೆ ಮಾಡಬೇಕು ಅಂತ ಅಂದ್ಕೊಂಡಾಗ I thought ನಮ್ಮ ಫ್ಯಾಮಿಲಿಲೇ ಇಷ್ಟೊಂದೆಲ್ಲ ನಾವು ಸಿನಾರಿಯೋಸ್ ನಡೀತಾ ಇರುತ್ತೆ, ವೈರೋ ಯಾಕೆ ನಾನು ನಾರ್ಮಲಾಗಿ ನಮ್ಮ ಫ್ಯಾಮಿಲಿಲಿ ಏನು ನಡೆಯುತ್ತೋ ಅದನ್ನು ವ್ಲಾಗ್ ಮಾಡಿ ಒಂದು ವ್ಲಾಗಿಂಗ್ ಚಾನಲ್ ಓಪನ್ ಮಾಡಬಾರ್ದು ಅಂತ ಅನ್ನಿಸ್ತು.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಸೊ ಅದಕ್ಕೆ ಈ ಚಾನಲ್ನ ಓಪನ್ ಮಾಡಿದ್ದೀನಿ. ಅದಕ್ಕೆ ಈ ಫ್ಯಾ ಈ ಚಾನಲ್ ಹೆಸರು ಕಾಂಪ್ಲಿಕೇಟೆಡ್ ಕುಟುಂಬ. ಎಲ್ಲ ಫ್ಯಾಮಿಲಿಯಲ್ಲೂ ಕಾಂಪ್ಲಿಕೇಶನ್ಸ್ ಇರುತ್ತೆ. ಸೊ ನಮ್ಮ ಫ್ಯಾಮಿಲೀಲಿ ಏನೇನು ಕಾಂಪ್ಲಿಕೇಶನ್ಸ್ ಇರುತ್ತೆ, ಏನೇನು ಸಿನಾರಿಯೋಸ್ ಡೈಲಿ ಸಿನಾರಿಯೋಸ್ ನಡೀತಾ ಇರುತ್ತೆ ಅನ್ನೋದನ್ನು ಈ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ನಮ್ಮ ಮನೇಲಿ ನಾವು ಏಳು ಜನ ಇದ್ದೀವಿ ಇವಾಗ, ಏಳು ಜನ.
ಇವಾಗ ಏಳು ಜನ ಇದ್ದೀವಿ. ಅಂದರೆ ನಮ್ಮ ಅಜ್ಜಿ, ನಮ್ಮ ಡ್ಯಾಡಿ, ಅಮ್ಮ, ನನ್ನ ತಮ್ಮ, ಅವನ ಹೆಸರು ರಕ್ಷು, ಅಕ್ಕ, ಅಕ್ಕನ ಪಾಪು ಇದೆ. ಅಕ್ಕನಿಗೆ ಪಾಪುಗೆ ಸೆವೆನ್ ಮಂತ್ಸ್ ಆಗಿದೆ. ಸೊ ಇಲ್ಲೇ ಇದ್ದಾರೆ.
ಇವನ್ಯಾರು ಇವನ್ಯಾರು?
ನನ್ನ ಹೆಸರು ನಿವೇದಿತಾ. ಸೊ ಈ ವ್ಲಾಗಿಂಗ್ ಚಾನಲ್ಗೆ ನಾನೇ ನಿಮ್ಮ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಆಗಿರ್ತೀನಿ. ಸೊ ಏನೇ ಸಿನಾರಿಯೋಸ್ ಬಂದ್ರೂ ಅದು ನನ್ನ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಅದಾನೆ ನಡೆಯುತ್ತೆ. ಆ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ನಾನು ಆಗಿರೋದ್ರಿಂದ ಕೆಲವೊಂದು ಸರಿ ಬರೀ ಫ್ಯಾಮಿಲಿ ವ್ಲಾಗ್ಸ್ ಅಲ್ಲದೇ ನನ್ನದೇ ಆದಂಥ ಪರ್ಸ್ನಲ್ ವ್ಲಾಗ್ಸ್ ಕೂಡ ಇರುತ್ತೆ. ಅಂತ ಅಂದರೆ ಈಗ ನಾನು ಎಲ್ಲಾದರೂ ಹೊರಗಡೆ ಹೋದರೆ ಅಥವಾ ನನ್ನ ಫ್ರೆಂಡ್ಸ್ ಜೊತೆ ಎಲ್ಲಾದರೂ ಹೊರಗಡೆ ಹೋದರೆ ಅದರದ್ದು ವ್ಲಾಗ್ಸ್ ಕೂಡ ಹಾಕ್ತೀನಿ. ಸೊ ಇದು ಕಾಂಪ್ಲಿಕೇಟೆಡ್ ಕುಟುಂಬ ವಿತ್ ನಿವೇದಿತಾ ಹೈಲೈಟೆಡ್ ಅನ್ನೋದು ಅಷ್ಟೇ,
ನನಗಿದ್ರ ಒಂಥರ ಸಂತೋಷ.
ಓಕೆನಾ? ಸೊ ಇವಾಗ ನನ್ನ ಫ್ಯಾಮಿಲಿ ಇಂಟ್ರೋ ಕೊಟ್ಟಿದ್ದೀನಿ, ನನ್ನ ಫ್ಯಾಮಿಲಿ ಏನು ಮಾಡ್ತಾರೆ ಅಂತ ಹೇಳ್ತೀನಿ. ಸೊ ನನ್ನ ಫ್ಯಾಮಿಲೀಲಿ ಬೇಸಿಕಲಿ ನಾನು ಹೇಳ್ಬಾರ್ದು ಅಂದರೆ ಸಾರಿ not basically, ಅವಾಗವಾಗ ಇಂಗ್ಲೀಷು ಸ್ವಲ್ಪ ಗೊತ್ತು ಅಂತ ತೋರಿಸ್ಕೊಳ್ಳೋಕ್ಕೋಸ್ಕರ ಬರುತ್ತೆ ಏನೋ ಗೊತ್ತಿಲ್ಲ, ಮಧ್ಯ ಮಧ್ಯದಲ್ಲಿ ಒಂದೊಂದು ವರ್ಡ್ ಸುಮ್ಮ ಸುಮ್ಮನೆ ಬಂದ್ಬಿಡುತ್ತೆ. ಸೊ ನಮ್ಮ ಫ್ಯಾಮಿಲಿ ಏನು ಮಾಡ್ತಾರೆ ಅಂತ ಇವತ್ತಿನ ವ್ಲಾಗ್ ಹಾಕ್ತೀನಲ್ವ, ಆ ವ್ಲಾಗಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಆ ವ್ಲಾಗ್ ಸೊ ಕಮೆಂಟ್ ಮಾಡಿ ಹೇಳಿ ಅದನ್ನು, ನಮ್ಮ ಫ್ಯಾಮಿಲಿ ಏನು ವೃತ್ತಿಲಿದ್ದಾರೆ ಅಂತ. ನಮ್ಮ ಈಗ ಸದ್ಯಕ್ಕೆ ಟೈಮು ಹತ್ತುವರೆ ಆಗಿದೆ. ಇವಾಗ ಮಮ್ಮಿ ಪಪ್ಪ ಇಬ್ಬರು ಆಚೆ ಹೋಗಿದ್ದಾರೆ. ಆ್ಯಂಡ್ ನಾನು, ನಮ್ಮ ಅಜ್ಜಿ, ಅಕ್ಕ, ಪಾಪು ಮನೇಲಿದ್ದೀವಿ. ರಕ್ಷು ಕಾಲೇಜ್ಗೆ ಹೋಗಿದ್ದಾರೆ. ಇವಾಗ ಹತ್ತುವರೆ ಆಗಿರೋದ್ರಿಂದ ನಮ್ಮಲ್ಲಿ ಯೂಶಲಿ ಬ್ರೇಕ್ಫಾಸ್ಟ್ ನಾವು ಲೇಟಾಗೆ ಮಾಡ್ತೀವಿ, ಒಂದು ಲೆವೆನ್ ಟ್ವೆಲ್ ಆ ಥರನೇ ಆಗೋಗುತ್ತೆ. ಬೆಳಗ್ಗೆ ಎಲ್ಲ ಕೆಲಸ ಮುಗಿಸಿ ನಮ್ಮ ಬ್ರೇಕ್ಫಾಸ್ಟ್ ಮಾಡೋಷ್ಟ್ರಲ್ಲಿ ಲೇಟ್ ಆಗೋಗುತ್ತೆ. ಆ್ಯಂಡ್ ಇವಾಗ ಅಜ್ಜಿಗೋಸ್ಕರ ಕಾಯ್ತಿದ್ದೆ, ಅಜ್ಜಿ ವಾಪಸ್ ಬಂದರು. ಸೊ ಅಜ್ಜಿ ವಾಪಸ್ ಬಂದ ಚಿನ್ನನ ಕರ್ಕೊಂಡು, ಅಂದರೆ ಮುದ್ದನ್ನ ಕರ್ಕೊಂಡು, ಸೊ ಪಾಪುನ ಕರ್ಕೊಂಡು ಸ್ನಾನಕ್ಕೆ ಕರ್ಕೊಂಡೋಗಿ ಅವನಿಗೆ ಸ್ನಾನ ಮಾಡಿಸಿ ಆಮೇಲೆ ಮನೆಯೆಲ್ಲ ಒರೆಸಿ ಗುಡಿಸಿದ್ದೀನಿ. ಗುಡಿಸ್ಬಿಟ್ಟು ನಾನು ಒಂಚೂರು ಬ್ರಷ್ ಮಾಡಿಕೊಂಡು ಏನಾದರೂ ತಿನ್ನೋಣ ಅಂದ್ಬಿಟ್ಟು ಏನೋ ತಿಂತಿದ್ದೆ. ಅಷ್ಟರಲ್ಲಿ ಅಜ್ಜಿ ಬಂದರು. ಇವಾಗ ವ್ಲಾಗ್ ಶುರು ಮಾಡಿದ್ದೆ, ಅಜ್ಜಿ ಬಂದರು. ಇವಾಗ ಪಾಪನ ಕರ್ಕೊಂಡು ಸ್ನಾನಕ್ಕೆ ಹೋಗ್ಬಿಟ್ಟು ಸ್ನಾನ ಆದಮೇಲೆ ನಾನು ಮನೆ ಒರೆಸಿ ನಾನು ಸ್ನಾನ ಮಾಡಿ ಆಮೇಲೆ ಪೂಜೆ ಮಾಡ್ತೀನಲ್ಲ, ಅವಾಗ ವ್ಲಾಗ್ ಶುರು ಮಾಡ್ತೀನಿ ಮತ್ತೆ. Okay, until then see guys.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.